Hello guys, welcome back to my YouTube channel. ಇವತ್ತು ಮದುವೆದು ಬಟ್ಟೆ ತೆಗ್ಸ್ಬೇಕಿತ್ತು, ಅದಕ್ಕೆ ಹೋಗ್ತಿದ್ದೀವಿ ಗೈಸ್. ಮತ್ತು ನಾನು ಸ್ವಲ್ಪ ಅಷ್ಟೇ ವೀಡಿಯೋ ಕ್ಯಾಪ್ಚರ್ ಮಾಡಿರೋದು, 2 ದಿನದ್ದು ಒಂದೇ ಇದರಲ್ಲೇ ಹಾಕಿದ್ದೀನಿ. ಹಂಗೆ ಮಾತಾಡಿಲ್ಲ, ವಾಯ್ಸ್ ಕೊಟ್ಟಿದ್ದೀನಿ. ಹೇಗಿದೆ ಅಂತ ನೋಡ್ಕೊಂಡು ಬನ್ನಿ. ಓಕೆ ಗೈಸ್, ಬಾಯ್. ಎಷ್ಟು ಬಿಸಿಲಿದೆ ಗೈಸ್. ನಮ್ಮಮ್ಮ ನೋಡ್ರಿ ಅಲ್ಲಿ ಟೀ ಕುಡಿತಿದ್ದಾರೆ. ಬಿಸಿಲಲ್ಲಿ ಫುಲ್ ಸೆಕೆ ಆಗ್ತಿದೆ, ಅದರಲ್ಲೂ ಟೀ ಬೇಕು
ಗೈಸ್. ನಾನು ನಮ್ಮಮ್ಮ ಮೊದಲೇ ರೀಚ್ ಆದ್ವಿ. ಅಕ್ಕ ಮತ್ತು ಜೀಜು ಬರೋದನ್ನು ಕಾಯ್ತಿದ್ವಾ, ಮತ್ತು ಹೋಗಿ ಏನಾದರೂ ತಿನ್ನೋಣ ಅಂತ ಎಗ್ ಪಫ್ ತಗೊಂಡು ತಿಂದ್ವಿ.
ನಮ್ಮಮ್ಮಂದು ವಾಚ್ ನಾಲ್ಕು ನಡೀತಿರ್ಲಿಲ್ಲ, ಅದಕ್ಕೆ ನಮ್ಮ ಅಕ್ಕ ಅವ್ರನ್ನ ಕಾದ್ ಕಾದ್ ಸಾಕಾಯ್ತು, ಅದಕ್ಕೆ ಕಬ್ಬಿನಲ್ಲಿ ತಗೊಂಡಿದ್ದೀವಿ ಎರಡು.
ಹೊರಗಡೆ ತಿಂತೀನಿ.
ಈಗ ಮಾತುಗಳು ಬರಲ್ಲ ನಿಮಗೆ?
ಏಕೆ? ನೋಡಿ ಎಷ್ಟು ಚೆನ್ನಾಗಿದೆ.
ಇಲ್ಲ ಪಿ, ನೀರನ್ನು ಕೊಡಲ್ಲ ಅಮ್ಮಗೆ.
ನಾಲ್ಕು ಜನನೂ ಊಟ ಮುಗಿಸ್ಕೊಂಡು ಶಾಪಿಂಗ್ಗೆ ಹೊರಟ್ವಿ ನಾವು. ಮತ್ತು ನಮ್ಮ ಜೀಜು ಅಕ್ಕ ಏನೋ ಮಾತಾಡ್ತಾ ಇದ್ದರು. ಊಟ ಮುಗಿಸ್ಕೊಂಡು ಶಾಪಿಂಗ್.
ठहर मामा आंचो जरा. ಏಕೆ? ಏಕೆ?
ಬಂದಿಲ್ಲ ಅಣ್ಣ.
ಸೀರೆ ನೋಡೋದಕ್ಕೆ ಬಂದಿದ್ವಿ, ನೋಡ್ತಾ. ಗೈಸ್, ಯಾವುದು ಸೀರೆನೇ ತೊಗೊಳ್ತಿಲ್ಲ. ಅವತ್ತು ಅಷ್ಟೇ ವ್ಲಾಗ್ ಮಾಡೋಕ್ಕಾಗಿದ್ದು, ಮತ್ತು ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ ನಾನು. ಮೊನ್ನೆ ಬಟ್ಟೆ ಸಿಗಲಿಲ್ಲ ನನಗೆ, ಇವತ್ತು ಮತ್ತೆ ಶಾಪಿಂಗಿಗೆ ಹೋಗ್ತಿದ್ವಿ ಗೈಸ್. ಏನು ಎಲ್ಲಿಗೆ ಹೋಗ್ತೀವಿ, ಯಾವ ಥರ ತೊಗೊಳ್ತೀನಿ ಏನಂತ ಎಲ್ಲ ನೋಡೋಣ ಬನ್ನಿ
ಗೈಸ್. ನಾವು ನೆಕ್ಸ್ಟ್ ಡೇ ನಮ್ಮ ಜೀಜು ಅವ್ರ ಅಪ್ಪಾಜಿ, ಅಮ್ಮ ಮತ್ತು ಅವ್ರ ತಂಗಿ ಜೊತೆ ಹೋಗಿದ್ವಿ. ಅವ್ರ ಜೊತೆ ಎಲ್ಲ ಶಾಪಿಂಗ್ ಮಾಡಿದ್ವಿ. ಏನೇನು ಬೇಕು ಬಟ್ಟೆ ಎಲ್ಲ ಸಿಕ್ತು, ಅವತ್ತು ತೊಗೊಂಡ್ವಿ. ನೋಡಿರಿ, ಅವ್ರ ತಂಗಿ ಮತ್ತು ಇನ್ನೊಬ್ಬರು ಅವ್ರ ಚಾಚನ ಮಗಳು ಬಂದಿದ್ಲು. ಅವ್ರ ಜೊತೆ ಎಲ್ಲ ಶಾಪಿಂಗ್ ಮಾಡಿ, ಶಾಪಿಂಗ್ ಮುಗಿಸ್ಕೊಂಡು ಮತ್ತೆ ಮಧ್ಯಾಹ್ನ ಊಟಕ್ಕೆ ಹೋದ್ವಿ. ಊಟ ಏನು ತಿನ್ನೋದು ಅಂತ ಎಲ್ಲರೂ ಮಸಾಲೆ ದೋಸೆನೇ ತೊಗೊಂಡ್ವಿ.
ನೋಡೋಣ ತಡ್ರಿ ದೀದಿ, ಅಲ್ಲಿ ಚೆನ್ನಾಗಿದೆ.
ನಮ್ಮ ಜೀಜು ಅವ್ರ ಅಪ್ಪಾಜಿ ಕೂಡ ಏನೋ ಕೆಲಸ ಇದೆ ಅಂತ ಹೊರಟ್ರು ಅವರು ಬಟ್ಟೆ ಕೊಡಿಸಿ. ಮತ್ತು ನಾವು ಬರೀ ಹೆಣ್ಮಕ್ಳೇ ಎಲ್ಲರೂ, ಬಿಸಿಲು ಅಂದರೆ ಬಿಸಿಲಿತ್ತು, ಅದರಲ್ಲೇ ಓಡಾಡ್ಕೊಂಡು ಏನೇನು ಬೇಕೋ ಎಲ್ಲ ತೊಗೊಂಡು ಆಲ್ಮೋಸ್ಟ್ ತುಂಬ ಕೆಲಸ ಮುಗಿಸ್ಕೊಂಡು ಬಂದ್ವಿ. ಮತ್ತು ಬಿಸಿಲಲ್ಲಿ ಓಡಾಡಿ ಸುಸ್ತಾಯ್ತಾ, ಅದಕ್ಕೆ ಎಲ್ಲರೂ ಜ್ಯೂಸ್ ಕುಡಿದು ಮನೆಗೆ ಹೊರಟ್ವಿ.
ಬಾಯ್ ದೀದಿ, ಬಾಯ್. ಗೈಸ್, ಜಾಸ್ತಿ ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನೀವೇ ನೋಡಿದ್ರಲ್ಲ ಎಷ್ಟು ವೀಡಿಯೋ, ಸ್ವಲ್ಪ ಅಷ್ಟೇ ಮಾಡಿರೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಗೈಸ್, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.